ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸಿಂಪಲ್ ಆಗಿದೆ ಕತೆ, ಆದರೆ ಬಹಳ ಅರ್ಥಭರಿತವಾಗಿದೆ. ಖಂಡಿತವಾಗ್ಲೂ ಕೊನೆ ತನಕ ನೋಡಿ. ಇದು ಒಂದು ಮಕ್ಕಳ ಕತೆ. ಒಂದು 5 ಜನ ಮಕ್ಕಳಿರ್ತಾರೆ. ಆ 5 ಜನ ಮಕ್ಕಳಲ್ಲಿ ಒಂದು ಹುಡುಗ ಮಾತ್ರ ಒಂದು 4 ವರ್ಷದ ಹುಡುಗ, ಇನ್ನು ಉಳಿದವರೆಲ್ಲನೂ ಒಂದು 10 ವರ್ಷದ ಅರೌಂಡ್ ಇರೋವಂತಹ ಮಕ್ಕಳುಗಳು. ಇನ್ನು ಇಷ್ಟು ಜನ 5 ಜನ ಆಟ ಆಡ್ತಾ ಇರ್ತಾರೆ. ಆ ಜಾಗಕ್ಕೆ ಒಬ್ಬರು ವ್ಯಕ್ತಿ ಬರ್ತಾರೆ. ಆ ವ್ಯಕ್ತಿ ಈ 5 ಜನ ಮಕ್ಕಳಿಗೆ ಪರಿಚಯ ಇರುವಂತಹ ವ್ಯಕ್ತಿ. ಆ 5 ಜನಕ್ಕೂ ಬಹಳ ಇಷ್ಟವಾದಂತಹ ವ್ಯಕ್ತಿ ಈ ಮನುಷ್ಯ. ಈ ಮನುಷ್ಯ ಬಂದು ಹೇಳ್ತಾರೆ, ನಾನು ನಿಮಗೆ ಒಂದು ಏನೋ ಹೇಳ್ತೀನಿ, ನೀವು ಮಾಡಬೇಕು ಅಂತ. ಅದಕ್ಕೆ ಈ 5 ಜನ ಮಕ್ಕಳು ಹಾಂ ಆಯಿತು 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 ಮಾಡ್ತೀವಿ ಹೇಳಿ ಅಂತ ಹೇಳ್ತಾರೆ. ಆವಾಗ ಆ ವ್ಯಕ್ತಿ ಹೇಳ್ತಾರೆ, ಈಗ ಯಾರು ನನ್ನ ಹತ್ರ ಫಸ್ಟ್ ಬಂದು 10 ಏಟೆ ತಿಂತಾರೋ ಅವರೇ ಗೆದ್ರು ಅಂತ ಹೇಳ್ತಾರೆ. ಆಗ ಈ 4 ವರ್ಷದ ಪುಟ್ಟ ಹುಡುಗ ಇದ್ನಲ್ಲ, ಅವನು ಓಡ್ಕೊಂಡು ಬಂದು ಹಾಂ ನನಗೆ ಹೊಡೀರಿ ಫಸ್ಟು ಅಂತ ಹೇಳಿ ಹೇಳ್ತಾನೆ. ಆವಾಗ ಅವರು ಪಟ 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 ಅಂತ ನಿಧಾನವಾಗಿ 10 ಸರಿ ಹೊಡಿತಾರೆ. ಇದನ್ನು ನೋಡಿದ ಆ 4 ಜನ ಹುಡುಗರು ಮಕ್ಕಳು ಜೋರಾಗಿ ನಗಾಡ್ತಾರೆ. ಇದರಲ್ಲಿ ಇದು ಒಂದು ಸಿಂಪಲ್ಲಾಗಿರೋ ಕತೆ, ಆದರೆ ಇದರಲ್ಲಿ ಬಹಳ ಡೀಪಾಗಿರೋ ಮೀನಿಂಗ್ ಇದೆ. ಕೇಳ್ಕೊಳ್ಳಿ ವೀಕ್ಷಕರೇ. ಏನು ಅಂದರೆ, ಆ 4 ಜನ ಮಕ್ಕಳು ಹೊಡ್ತಕ್ಕೇನಾರ ಗೆದ್ದರೆ ಅದಕ್ಕೆ ಹೊಡ್ತ ತಿನ್ಕೋಬೇಕಾ ಅಂತ ಅವ್ರು ಹೋಗಲಿಲ್ಲ. ಆದರೆ ನಾವು ನಿಜ ಜೀವನದಲ್ಲಿ ಹೇಗೆ ಮಾಡ್ತೀವಿ ನೋಡಿ, ಕ್ಷಣಿಕ ಸುಖಕ್ಕೆ ಮಾರು ಹೋಗಿ ಏನೇನೋ ಮಾಡ್ತೀವಿ. ಆದರೆ ಆ ಕ್ಷಣಿಕ ಸುಖದ ಹಿಂದೆ ಹೋಗಿ ನಾವು ಲಾಂಗ್ ಟರ್ಮಲ್ಲಿ ನಮ್ಮ ದೇಹಕ್ಕೆ ನೋವು ತರೋಂತಹದ್ದಾಗಿರ್ಬೋದು, ಸಂಬಂಧಕ್ಕೆ ನೋವು ತರೋಂತಹದ್ದಾಗಿರ್ಬೋದು, ನಮ್ಮ ಮನಸ್ಸಿನ ನೆಮ್ಮದಿನೇ ಹಾಳು ಮಾಡ್ಕೊಳ್ಳೋಂತಹದ್ದಾಗಿರಬಹುದು. ಅಂಥ ಕೆಲಸನ ನಾವು ಮಾಡ್ತೀವಿ. ಇದನ್ನು ನೋಡಿದ್ರೆ ಅಯ್ಯೋ ಈ 4 ಜನ ಹುಡುಗರು ಅಯ್ಯೋ ಹೊಡ್ತಾ ಹೊಡೆಸ್ಕೊಂಡು ಗೆಲ್ಲಬೇಕಾ ಅಂತ ಇದು ಮಾಡ್ತಾರೆ. ಆದರೆ ಆ್ಯಕ್ಚುಲ್ಲಾಗಿ ಈ ಪುಟ್ಟ ಕಂದ ಹೇಗೆ ಮಾಡ್ತೋ ಹಾಗೇ ಎಲ್ಲರೂ ಮಾಡ್ತಾರೆ. ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ಇದು ಕಂಡುಬರುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಯಾಕೆ ಅಂದರೆ ನಾವು ಬರೀ ಹೇಳೋದು ಮಾತ್ರ ಅಲ್ಲ, ನಾವು ಹೇಳಿದ್ದನ್ನು ಕೇಳಿಕೊಂಡು ನಿಮಗೆ ಏನು ಅನಿಸುತ್ತೆ, ಹೇಗನ್ಸುತ್ತೆ ಅಂತ ನಮಗೂ ಕೂಡ ಗೊತ್ತಾದರೆ ಖುಷಿಯಾಗತ್ತೆ. ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.